ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಕೀರ್ತಿಯ ದೊಂಬರಾಟಕ್ಕೆ ಲಕ್ಷ್ಮಿ ಲಾಕ್ ಆಗ್ತಾಳೆ, ಬ್ರೇಕ್ ಆಗ್ತಾಳೆ. ಏನು ಮಾಡ್ತಿದ್ದಾಳೆ ಕೀರ್ತಿ? ಏನಪ್ಪ ಒಂದು ಬಿಗ್ಗೆಸ್ಟ್ ಗೆಸ್ಟ್, ಸ್ಪೆಷಲ್ ಗೆಸ್ಟ್ ಆಗಮನ ಆಗ್ತದೆ, ಏನೆಲ್ಲ ಆಗ್ತದೆ ಹಬ್ಬದ ಸಂಭ್ರಮದ ಜೊತೆಗೆ. ಈ ಕಡೆ ಲಕ್ಷ್ಮಿ ರೆಬಲ್ ಆಗಿಬಿಟ್ಟಿದ್ದಾಳೆ, ಟಿಪಿಕಲ್ ವೈಫ್ ಆಗಿದ್ದಾಳೆ, ವೈಷ್ಣವ್ಗೆ ಗ್ರಹಚಾರ ಬಿಡಿಸ್ತಿದ್ದಾಳೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನೇ ಪೂರ್ತಿಯಾಗಿ ನೋಡಿ. ಇಲ್ಲಿ ಹಳ್ಳಿಯಿಂದ ಬರ್ತಿದ್ದಾಗೆ ಕೀರ್ತಿಯ ಹುಚ್ಚಾಟ ಜಾಸ್ತಿ ಆಗಿದೆ. ವೈಷ್ಣವ್ ಆಡಿದ ಮಾತುಗಳು, ನಿಮಗೋಸ್ಕರ ನನಗೇನು ಬೇಕಿದ್ರೂ ಮಾಡ್ತೀನಿ, ನಿಮ್ಮ ಖುಷಿ ಮುಖ್ಯ ಅಂತ ಹೇಳಿದ್ದು ಲಕ್ಷ್ಮಿಗೆ. ಲಕ್ಷ್ಮಿ ನೂರು ಜನ್ಮಕ್ಕೂ ನೀವೇ ನನ್ನ ಗಂಡಾಗಿ ಬರಬೇಕು ಅಂದಿದ್ದು, ಪ್ರಪೋಸ್ ಮಾಡಿದ್ದು, ಇದು ಎಲ್ಲವೂ ಕೂಡ ಕೀರ್ತಿಗೆ ಹುಚ್ಚಿಡಿಸ್ತದೆ. ಅದಕ್ಕೋಸ್ಕರ Vaishnav loves Keerthi, Keerthi loves Vaishnav ಅಂತ ಬರ್ಕೊಂಡು ಲಕ್ಷ್ಮಿ ಹೆಸರನ್ನ ಕ್ಯಾನ್ಸಲ್ ಮಾಡ್ತಾ ಈ ಕಡೆ ಗೋಡೆ ಮೇಲೆಲ್ಲ ಬರೀತಿದ್ದಾಳೆ. ಈ ಹುಚ್ಚಾಟನ ನೋಡೋಕ್ಕಾಗದೆ ಅಮ್ಮ ವೈಷ್ಣವ್ನ ಭೇಟಿ ಮಾಡ್ತಾರೆ. ಈ ಕಡೆ ಕಾರುಣ್ಯ ಆಂಟಿ ವೈಷ್ಣವ್ನ ಭೇಟಿ ಮಾಡ್ತಿದ್ದಾಗೆ ನನ್ನಿಂದ ನಿನಗೆ ಡಿಸ್ಟರ್ಬ್ ಆಗ್ತದೆ ಅಂತ ಗೊತ್ತು, ಆದರೆ ಏನು ಮಾಡಲಿ, ಲಕ್ಷ ಕೀರ್ತಿ ಹುಚ್ಚಾಟ ಜಾಸ್ತಿ ಆಗ್ತಾ, ಅವಳನ್ನೇ ನನಗೆ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ, ತುಂಬ ತಲೆ ಕೆಡಿಸ್ಕೊಂಡಿದ್ದಾಳೆ, ನಂಗೆ ತುಂಬ ತಲೆ ಕೆಟ್ಟೋಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ವೈಶ್ ಅಂತ ಹೇಳಿ ಕೀರ್ತಿ ಹುಚ್ಚಾಟ ವಿಡಿಯೋನ ತೋರಿಸ್ತಾರೆ. ಅದು ನೋಡಿದ್ದೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ನಾನು ಅವಳಿಗೆ ಸಿಗ್ತೀನಿ ಅನ್ನೋ ಒಂದೇ ಕಾರಣಕ್ಕಲ್ವ ಅವಳು ಈ ರೀತಿ ಆಡ್ತಿರೋದು, ನಾನು ಅವಳಿಗೆ ಸಿಗೋದೇ ಇಲ್ಲ ಅಂತ ಅರ್ಥ ಮಾಡಿಸಿದ್ರೆ ಹಾಗಾದ್ರೂ ಅವಳ ಲೈಫಲ್ಲಿ ಮೂವ್ ಆನ್ ಆಗ್ತಾಳೆ. ನೀವೇನು ಯೋಚನೆ ಮಾಡಬೇಡಿ ಆಂಟಿ, ಎಲ್ಲವನ್ನ ಕೂಡ ನಾನು ಸರಿ ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಡ್ತಾನೆ. ನಿನ್ನನ್ನೇ ನಂಬ್ಕೊಂಡಿದ್ದೀನಿ ವೈಷ್ಣವ್ ಅಂತ ಹೇಳ್ತಾರೆ ಕಾರುಣ್ಯ ಆಂಟಿ. ನಂತರ ಈ ಕಡೆ ವಿಧಿ ತನ್ನ ಲವರ್ ಜೊತೆ ಮಾತಾಡ್ತಿದ್ದಾಳೆ. ಮನೇಲಿ ಏನಾದರೂ ಕೇಳಿದ್ರ ಕೇಳಿದ್ರೆ ಅದೇ ವಿಷಯ ಹೇಳ್ಬಿಡು, ಸರ್ಪ್ರೈಸ್ ಕೊಡೋಕೆ ಬಂದೆ ಅಂತಂತಿದ್ದಾಗ ಎಲ್ಲರೂ ಕೂಡ ಈಗ ತಾನೇ ಬಂದಿದ್ದಾರೆ, ನಾಳೆ ಎಷ್ಟರಲ್ಲಿ ಕೇಳ್ತಾರೆ ಅನ್ಸುತ್ತೆ. ಖಂಡಿತ ಕೇಳದೆ ಮಾತ್ರ ಇರೋದಿಲ್ಲ, ನಾನು ಹಾಗೆ ಹೇಳ್ತೀನಿ. ಬಟ್ ನನ್ನ ಮನೇಲಿ ಡಿಟೆಕ್ಟಿವ್ ಅವ್ರು ಜಾಸ್ತಿ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಿನ್ಗಾದ್ರೂ ಗೊತ್ತಾಗಬೇಕಿತ್ತಲ್ವ ಅಲ್ಲಿ ಅಂಥ ಒಂದು ದೊಡ್ಡ ಕಾಂಪಿಟೇಷನ್ ನಡೀತಿದೆ ಅಂತ. ಅಂದಾಗ ನಾನು ಸಿಟಿಲಿ ಇರ್ತೀನಿ, ನನಗೇನು ಗೊತ್ತು ಅಲ್ಲಿ ಏನು ಕಾಂಪಿಟೇಷನ್ ನಡೀತಿದೆ ಅಂತ. ಆದರೂ ಕೂಡ ಯೋಚನೆ ಮಾಡಬೇಡ ಬಾಬೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ವೈಷ್ಣವ್ ಬರ್ತಾನೆ. ಏನು ಮಾತಾ ಏನು ಮಾಡ್ತಿದ್ಯಾ ಇಷ್ಟೊತ್ತಲ್ಲಿ ಎಚ್ಚರಾಗಿದ್ದು ಅಂದಾಗ ವೆಬ್ ಸೀರೀಸ್ ನೋಡ್ತಿದ್ದ ಅಣ್ಣ ಅಂದಾಗ ಇಷ್ಟೊತ್ತೆಲ್ಲ ಎಚ್ಚರಾಗಿರ್ಬಾರ್ದು, ಮಲ್ಕೋ ನೀನು ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ವೈಶ್ ಮನೆ ಒಳಗಡೆ ಹೋದರೆ ಲಕ್ಷ್ಮಿ ರೂಮ್ಗೆ ಹೋಗ್ತಿದ್ದಾಗೆ ಲಕ್ಷ್ಮಿ ತರಾಟೆಗೆ ತಗೋತಿದ್ದಾಳೆ. ಇಷ್ಟು ದಿನ ಇದ್ದಿದ್ದು ಲಕ್ಷ್ಮಿನೇ ಬೇರೆ, ಈಗಂತೂ ಟಿಪಿಕಲ್ ವೈಫ್ ಆಗಿ ಕಾಣಿಸ್ತಿದ್ದಾರೆ. ಎಲ್ಲಿ ಹೋಗಿದ್ರಿ ನೀವು ಅಂದಾಗ ಅದು ಕಾರುಣ್ಯ ಆಂಟಿ ಕರೆದಿದ್ರು, ಹಬ್ಬಕ್ಕೆ ಸ್ವಲ್ಪ ಸಹಾಯ ಮಾಡಬೇಕಿತ್ತಂತ, ಅದಕ್ಕೋಸ್ಕರ ಅಂದಾಗ ಏನು ಕಾರುಣ್ಯ ಆಂಟಿ ಹಬ್ಬ ಮಾಡೋದಕ್ಕೆ ನಿಮ್ಮ ಸಹಾಯ ಕೇಳಿದ್ರ, ನಿಜ ಹೇಳಿ ವೈಷ್ಣವ್ ಅವರೇ ಅಂದಾಗ ಅದು ಹಾಗಲ್ಲ, ಸ್ವಲ್ಪ ಕೀರ್ತಿ ಅಪ್ಸೆಟ್ ಆಗಿದ್ಲಂತೆ, ಹಳ್ಳಿಯಿಂದ ಬಂದಮೇಲೆ ಸ್ವಲ್ಪ ಅಪ್ಸೆಟ್ ಆಗಿದ್ಲು ಅಂತ ಹೇಳಿ ನನ್ನನ್ನು ಕರೆದ್ರು ಅಂತ ಹೇಳಿದಾಗ ಅವ್ರು ಅಪ್ಸೆಟ್ ಆದರೆ ನಿಮ್ಮನ್ನ ಯಾಕೆ ಕರಿಬೇಕು? ನಿಜ ಹೇಳಬೇಕು ಅಂದರೆ ಕೀರ್ತಿ ಅವರು ತುಂಬಾ ಹುಚ್ಚಾಟ ಮಾಡ್ತಿದ್ದಾರೆ. ನಾನು ಅವ್ರಿಗೆ ಅಲ್ಲಿ ಬರ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಬಂದರು. ಜೊತೆಗೆ ಅಲ್ಲೆಲ್ಲ ಕೀರ್ತಿ ಅವರು ನನ್ನ ಜೊತೆ ನಡ್ಕೊಂಡಿದ್ದ ರೀತಿ, ನಾನು ನೋಡ್ತಿದ್ದ ರೀತಿ ಎಲ್ಲ ಕೂಡ ವಿಚಿತ್ರ ಅನಿಸ್ತಿತ್ತು. ತುಂಬಾ ಇರಿಟೇಟ್ ಆಗ್ತಿತ್ತು ನನಗೆ ಅವ್ರು ಕಂಡ್ರೆ. ಯಾಕೆ ಅವರು ನಾವು ಎಲ್ಲಿ ಹೋದರೂ ಕೂಡ ಬರ್ತಾರೆ. ಜೊತೆಗೆ ಓಕೆ ಅಲ್ಲಿ ಕಾಂಪಿಟೇಷನಿಂದ ಬಂದರೆ ಅವ್ರು ಯಾಕೆ ಅಪ್ಸೆಟ್ ಆಗಬೇಕು? ಕಾಂಪಿಟೇಷನಲ್ಲಿ ಭಾಗವಹಿಸಿ ಸೋತಿದ್ರೆ ಅವ್ರು ಅಪ್ಸೆಟ್ ಆಗಬೇಕು. ಬಟ್ ಅವ್ರು ಹೋಸ್ಟ್ ಮಾಡಿದ್ದು, ಅದಕ್ಕೆ ಯಾಕೆ ಅವ್ರು ಅಪ್ಸೆಟ್ ಆಗಬೇಕು? ನಿಜವಾಗ್ಲೂ ಹೇಳ್ತಿದ್ದೀನಿ ವೈಷ್ಣವ್ ಅವರೇ, ಅವ್ರಿಗೆ ಏನು ನಡ್ಕೋತಿದ್ದಾರೋ ಖಂಡಿತ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ವೈಷ್ಣವ್ ಸ್ವಲ್ಪ ಮಲ್ಕೊಳ್ಳೋಣ, ಸ್ವಲ್ಪ ಟಯರ್ಡ್ ಆಗಿದೆ, ಅದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳ್ತಿದ್ದಾಗೆ ಸರಿ ಆಯಿತು ಅಂತ ಹೇಳ್ತಾಳೆ. ಬಟ್ ಲಕ್ಷ್ಮಿ ಅಂತೂ ಫುಲ್ ರೆಬಲ್ ಆಗಿದ್ದಾಳೆ, ಫುಲ್ ಚೇಂಜ್ ಆಗಿಬಿಟ್ಟಿದ್ದಾಳೆ ಅಂತ ಹೇಳ್ಬೋದು. ಜೊತೆಗೆ ಜಸ್ಟ್ ಕಾರುಣ್ಯ ಆಂಟಿ ಕರೆದಿದ್ದಕ್ಕೆ ಈ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ. ಏನಾದರೂ ಕೀರ್ತಿನೇ ನನ್ನ ಲವರ್ ಅಂತ ಗೊತ್ತಾದರೆ ಏನಾಗ್ಬೋದು? ನಾವಿಬ್ಬರು ಮೊದಲೇ ಹೀಗೆ ಹೇಗಿದ್ವೋ ಹಾಗೆ ಮುಂದೆ ಕೂಡ ಇರ್ತೀವ ಅಂತ ವೈಷ್ಣವ್ ಅನ್ನಿಸ್ತದೆ. ಬಟ್ ಇಲ್ಲಿ ಲಕ್ಷ್ಮಿ ಮಾತ್ರ ಏನೇ ಇದ್ರೂ ಕೂಡ ಮುಚ್ಚುಮರೆ ಮಾಡಬೇಡಿ, ದಯವಿಟ್ಟು ಸುಳ್ಳನ್ನು ಮಾತ್ರ ಹೇಳಬೇಡಿ ಅಂತ ಕೂಡ ಎಚ್ಚರಿಕೆನ ಕೂಡ ಕೊಡ್ತಾಳೆ. ಇದರಿಂದಾಗಿ ವೈಷ್ಣವ್ ಭಯ ಮತ್ತಷ್ಟು ಜಾಸ್ತಿ ಆಗುತ್ತೆ. ನಂತರ ಈ ಕಡೆ ವೈಷ್ಣವ್ಗೆ ತನ್ನ ಹೆಂಡತಿ ಈ ರೀತಿ ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಇರೋದನ್ನ ನೋಡೋಕ್ಕಾಗ್ತಿಲ್ಲ. Because ಆ ಒಂದು ಪ್ರಶಸ್ತಿ ಹೊಡೆದಾಗಿಂದ ಈ ಕಡೆ ಲಕ್ಷ್ಮಿ ಮನಸ್ಸೇ ಒಡೆದೋಗಿದೆ. ಹಾಗಾಗಿ ಪ್ರಶಸ್ತಿನ ಸೇರಿಸ್ತಾನೆ. ಇದರಿಂದ ಕಾವೇರಿ ಅವ್ರಿಗೆ ಸಿಟ್ಟು ಬರ್ತಿದ್ರೆ, ಅಯ್ಯೋ ನೀ ಹೆಂಡ್ತಿಗೆ ಬೇಜಾರಾಗಬಾರ್ದು ಅಂತ ಪ್ರಶಸ್ತಿನ ಸೇರಿಸ್ತಿದ್ಯಾ, ತುಂಬ ಖುಷಿ ಆಗ್ತದೆ ಅಣ್ಣ, ನಿನ್ನ ಮಗ ಅಂತೂ ಮಾತು ಹೇಗೆ ಕೊಟ್ಟನೋ ಅದೇ ರೀತಿ ನಡ್ಕೋತಿದ್ದಾನೆ, ಅವಳ ಮನಸ್ಸಿಗೆ ಸ್ವಲ್ಪ ಕೂಡ ನೋವಾಗಬಾರ್ದು ಅನ್ನೋ ರೀತಿ, ಗಂಡ ಅಂದರೆ ಈ ರೀತಿ ಇರಬೇಕು ಅಂತ ಹೇಳಿ ಕಾವೇರಿಯವರು ಹೊಟ್ಟೆ ಉರಿಸ್ತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಲಕ್ಷ್ಮಿಗೆ ಬಿಗ್ ಸರ್ಪ್ರೈಸ್ ಕೊಡ್ತಾನೆ. ಅದನ್ನ ನೋಡಿ ಅವಳಿಗೆ ತುಂಬ ಖುಷಿ ಆಗುತ್ತೆ, ಹಗ್ ಮಾಡ್ತಾಳೆ. ಇದು ಹೊಡೆದೋದಾಗ ತುಂಬಾ ಬೇಜಾರಾಯಿತು, ನಾವಿಬ್ಬರು ಒಂದು ಜೀವನನೇ ಮನ್ಸುಗಳೇ ಒಡೆದೋಯ್ತು ಅಂತ ಅನ್ನಿಸ್ಬಿಡ್ತು, ಅಷ್ಟು ಬೇಜಾರಾಯಿತು ಗೊತ್ತಾ, ಈಗ ಎಷ್ಟು ಖುಷಿ ಆಗ್ತದೆ ಗೊತ್ತಾ ನೀವು ಈ ರೀತಿ ಜೋಡಿಸಿ ತೊಗೊಂಡು ಬಂದಿದ್ದು ಅಂದಾಗ. ಹೌದು, ನನ್ನ ಹೆಂಡತಿ ಮುಖನ ಈ ರೀತಿ ಉಬ್ಬರಿಸ್ಕೊಂಡು ಬೇಜಾರು ಮಾಡ್ಕೊಂಡಿರೋದನ್ನು ನೀವು ನೋಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ತೊಗೊಂಡು ಬಂದೆ ಲಕ್ಷ್ಮಿ ಅವರೇ ಅಂತ ಹೇಳ್ತಾರೆ. ತುಂಬ thanks ರೀ, ತುಂಬ ತುಂಬ ಅಂದರೆ ಖುಷಿ ಆಗ್ತದೆ ಅಂತ ಹೇಳಿ I love you ಹೇಳ್ತಿದ್ದಾಳೆ. ಮತ್ತೆ ಮತ್ತೆ ಲಕ್ಷ್ಮಿ ಪ್ರೀತಿ ಜಾಸ್ತಿ ಆಗ್ತದೆ, ಮತ್ತೆ ಮತ್ತೆ ವೈಷ್ಣವ್ಗೆ ಆತಂಕ ಜಾಸ್ತಿ ಆಗ್ತದೆ. ನಂತರ ಯಾವ ಸೀರೆ ಉಟ್ಕೊಳ್ಳಿ ಹಬ್ಬಕ್ಕೆ ಅಂತ ಹೇಳಿ ತೋರಿಸ್ತಾಳೆ. ಇದು ನೋಡ್ಕೊಳ್ಳಿ ಅಂತದಾಗ ಏನಿದು, ನಾನಿದು ನೋಡ್ಕೋಬೇಕು ಅಂತಿದ್ದೆ, ಹೆಂಡತಿ ಆಗಿಲ್ವಾ, ಮದುವೆ ಆಗಿಲ್ವಾ, ನನಗೇನು ಬೇಕೋ ಹಾಗೆ ನಡ್ಕೋಬೇಕು ಅಂತ ಹೇಳಿ ಮತ್ತೆ ಟಿಪಿಕಲ್ ವೈಫ್ ಥರ ನಡ್ಕೋತಿದ್ದಾಳೆ. ನಂತರ ಅಯ್ಯೋ ರಂಗೋಲಿ ಬಿಡೋದೆ ಮರ್ತೋಯ್ತು ಅಂತ ಹೇಳಿ ರಂಗೋಲಿ ಬಿಡೋಕೆ ಹೋಗ್ತಾರೆ. ಸುಪ್ರೀತಾ, ಅಜ್ಜಿ, ಅಂಕಿತ್ ಎಲ್ಲ ಕೂಡ ಇದ್ದಾರೆ. ಬಿಡ್ತಿದ್ದಾಗೆ ಬಿಗ್ ಶಾಕ್ ಆಗ್ತದೆ. ಈ ಕಡೆ ಕೀರ್ತಿ ಕೂಡ ಲಕ್ಷ್ಮಿ ಥರನೇ ರೆಡಿಯಾಗಿ ಬಂದಿದ್ದಾರೆ. ಈ ಕಡೆ ನೋಡಿ ಶಾಕ್ ಆಗುತ್ತೆ, ಏನಿದು ಕೀರ್ತಿ ಅವರ ಸೀರೆ ಹಾಕೊಂಡು ಬಂದಿದ್ದೀರಾ ಅಂದಾಗ, ಯಾಕೆ ನೀನು ಮಾತ್ರ ಹಾಕೋಬೇಕು, ನಾನು ಮಾತ್ರ ಹಾಕೋಬಾರ್ದಾ? ನೀನು ಹೇಗೆ ರೆಡಿ ಆಗಿದೆಯಾ ಲಕ್ಷ್ಮಿ, ಅದೇ ರೀತಿ ನಾನು ರೆಡಿ ಆಗಿದ್ದೀನಿ. ನಿನ್ನ ರೀತಿ ರೆಡಿ ಆದರೆ ತಾನೇ ಅತ್ತೆಗೆ ಹೇಗೆ ಇಷ್ಟ ಆಗುತ್ತೆ ಕೇಳೋಣ, ಇಬ್ಬರಲ್ಲಿ ಯಾರು ಚೆನ್ನಾಗಿ ಕಾಣಿಸ್ತಿದ್ದಾರೆ, ಯಾರು ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತ ಹೋಗಿ ಕೇಳೋಣ ಬಾ ಅಂತ ಹೇಳ್ತಿದ್ರೆ, ಅತ್ತೆನಾ ಅಂದಾಗ ಹೌದು, ಯಾವತ್ತೆ ಅಂತ ಕೇಳ್ತಿದ್ರೆ ಕಾವೇರಿ ಅತ್ತೆ, ಕಾವೇರಿ ಅತ್ತೆ ಹತ್ರನೇ ಹೋಗಿ ಕೇಳೋಣ ಇಬ್ಬರಲ್ಲಿ ಯಾರು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ಅಂತ ಹೇಳಿ ಯುಗಾದಿ ಹಬ್ಬದ ದಿನದಂದು ಸೀರೆ ಉಟ್ಕೊಂಡು ವೈಷ್ಣವ್ಗೆ ತಾನು ಕೂಡ ಲಕ್ಷ್ಮಿ ಥರ ಇದ್ರೆ ಇಷ್ಟ ಆಗ್ತೀನಿ ಅಂದ್ಕೊಂಡು ಲಕ್ಷ್ಮಿನ ಇಳ್ಕೊಂಡು ಒಳಗಡೆ ಬರ್ತಾಳೆ ಕೀರ್ತಿ. ಈ ಕಡೆ ವೈಷ್ಣವ್ ಹಾಗೆ ಕೃಷ್ಣ ಅವರು ಕಾವೇರಿ ಎಲ್ಲ ಇದ್ದಾರೆ.
ಅತ್ತೆ ಮಾವ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನ, ಲಕ್ಷ್ಮಿ ಅವ್ರು ಚೆನ್ನಾಗಿ ಕಾಣಿಸ್ತಿದ್ದಾರೆ ಸೀರೆಲಿ ಅಂತ ಕೇಳ್ತಿದ್ರೆ ಈ ಕಡೆ ಬಿಗ್ ಶಾಕ್ ಆಗ್ತದೆ ವೈಷ್ಣವ್ಗೆ. ಏನು ಮಾಡ್ತಿದ್ದಾಳೆ ಅಂತ ಕಾವೇರಿ ಅವ್ರಿಗೆ ತಲೆ ಕೆಟ್ಟವಳು ಏನಪ್ಪ ಮಾಡ್ತಿದ್ದಾಳೆ ಮತ್ತೊಂದು ಅಂತ ಅನ್ನಿಸ್ತಾ ಇದ್ರೆ, ಏನಿದು ಕೀರ್ತಿ ಅವರ, ನನ್ನತ್ತೆ ಮಾವನ ಯಾಕೆ ನಿಮ್ಮತ್ತೆ ಮಾವ ಅಂತ ಕರಿತಿದ್ರ? ನಿಮ್ಮದು ಹತ್ಯೆ ಆಗ್ತದೆ ಯಾಕೆ? ಅವ್ರು ನಮ್ಮತ್ತೆ ತಾನೇ, ನಿಮ್ಮತ್ತೆ ಅಲ್ವಲ್ಲ? ಯಾಕೆ ರೆಡಿ ಆಗಿರೋದು ಬೇರೆ, ಸೀರೆ ಉಟ್ಕೊಂಡು ನಂದೇ ರೀತಿ ಕಾಣಿಸ್ತಿರೋದು ನನ್ನತ್ತೆ ಮಾವನ ನಿಮ್ಮತ್ತೆ ಮಾವ ಅಂತ ಹೇಳ್ತಿರೋದು, ಇದು ಯಾವುದು ಕೂಡ ನಂಗೆ ಇಷ್ಟ ಆಗ್ತಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಯಾಕೆ ಕರಿಬಾರ್ದಾ? ನಿನಗೆ ಮಾತ್ರ ಅತ್ತೆ ಮಾವನ, ನನಗೆ ಮತ್ತೆ ಮಾವ ಆಗಬಾರ್ದಾ ಅಂತ ಹೇಳಿ ಕೀರ್ತಿ ಹುಚ್ಚಾಟ ಜಾಸ್ತಿ ಆಗ್ತದೆ. ಕೀರ್ತಿ ದೊಂಬರಾಟಕ್ಕೆ ಈ ಕಡೆ ಲಕ್ಷ್ಮಿ ಮಾತುಗಳು ಸಖತ್ತಾಗಿ ಬ್ರೇಕ್ ಕೊಡುತ್ತೆ ಅಂತ ಅನಿಸ್ತದೆ. ಹಾಗಿದ್ರೆ ಇಲ್ಲಿ ಯುಗಾದಿ ಹಬ್ಬದಿಂದಂದು ಕೀರ್ತಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತಾಳ ಲಕ್ಷ್ಮಿ. ಹಬ್ಬದಕ್ಕೆ ಸ್ಪೆಷಲ್ ಗೆಸ್ಟ್ ಬರ್ತಿದ್ದಾರೆ, ಅದು ಚಿನ್ನು ಮತ್ತು ಗೊಂಬೆನೇ ಆಗಿರ್ಬೋದಾ ಅಥವಾ ಬೇರೆ ಯಾರಾದ್ರೂ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.